ಜೈ ರಾಮಕೃಷ್ಣ. ನಮಸ್ತೆ. ಯುಗಾವತಾರ ಶ್ರೀರಾಮಕೃಷ್ಣ ಗ್ರಂಥಾಧ್ಯಯನಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಜಗನ್ಮಾತೆಯ ಪ್ರಥಮ ದರ್ಶನವಾದ ಮೇಲೆ ರಾಮಕೃಷ್ಣರ ಮನೋಭೂಮಿಕೆಯಲ್ಲಿ ಮಹತ್ತರ ಬದಲಾವಣೆಯುಂಟಾಯಿತು. ಅವರ ಪೂಜೆ ಧ್ಯಾನಗಳ ರೀತಿಯೂ ಬದಲಾಯಿತು. ಆ ಬಗೆಯ ಮನಸ್ಥಿತಿಯನ್ನು ಶಬ್ದಗಳಿಂದ ವಿವರಿಸಲಾಗದು. ಒಬ್ಬ ನಿಷ್ಠಾವಂತ ಸಾಧಕನಲ್ಲಿ ಕಾಣಬಹುದಾದ ಗಂಭೀರತೆಯಾಗಲಿ, ಸಮಯಾಸಮಯ ವಿವೇಚನೆಯಾಗಲಿ, ಸಭ್ಯತೆ ಲೋಕರೂಢಿಗಳಿಗೆ ಅನುಸಾರವಾಗಿ ನಡೆದುಕೊಳ್ಳಬೇಕೆಂಬ ಪ್ರಜ್ಞೆಯಾಗಲಿ ಅಥವಾ ಪ್ರಯತ್ನಪೂರ್ವಕವಾಗಿ ಮುಂದುವರಿಯಬೇಕೆಂಬ ಇಚ್ಛೆಯಾಗಲಿ ಇಂಥದ್ದೊಂದೂ ಅವರಲ್ಲಿ ಕಾಣುತ್ತಿರಲಿಲ್ಲ. ಮುಗ್ಧ ಬಾಲಕನಲ್ಲಿ ಕಾಣಬಹುದಾದ ಸರಳತೆ, ಶ್ರದ್ಧೆ, ಮಾಧುರ್ಯ, ಅಸಹಾಯಕತೆಯ ಭಾವ ಮಾತ್ರ ಅವರಲ್ಲಿ ಗೋಚರವಾಗುತ್ತಿದ್ದುವು. ಬಡವನೊಬ್ಬ ತನ್ನ ಚೂರುಪಾರು ಆಸ್ತಿಯನ್ನೆಲ್ಲ ಚಕ್ರವರ್ತಿಗೆ ಬಿಟ್ಟುಕೊಟ್ಟು ಬಳಿಕ ಆತನ ಸ್ನೇಹ ರಕ್ಷೆಯ ಆಶ್ರಯದಲ್ಲಿ ನಿಶ್ಚಿಂತನಾಗಿ ಆನಂದದಿಂದ ಜೀವಿಸುವಂತಾದರೆ, ಅದೇ ರೀತಿಯಲ್ಲಿ ರಾಮಕೃಷ್ಣರು ತಮ್ಮ ಅಲ್ಪ ಅಹಮಿಕೆ, ಸ್ವಂತಿಕೆ ಏನೇನಿದೆಯೋ ಅದೆಲ್ಲವನ್ನು ಜಗನ್ಮಾತೆಗೆ ಬಲಿಯಾಗಿಸಿಬಿಟ್ಟರು. ಅಮ್ಮ, ನನಗೆ ನೀನೊಬ್ಬಳೇ ದಿಕ್ಕು. ನಾನೇನು ಆಡಬೇಕೋ, ನಾನೇನು ಮಾಡಬೇಕೋ ಅದನ್ನು ನೀನೇ ನನ್ನಿಂದ ಮಾಡಿಸು ಎಂದು ಹೃತ್ಪೂರ್ವಕವಾಗಿ ಮತ್ತೆ ಮತ್ತೆ ಪ್ರಾರ್ಥಿಸಿಕೊಂಡರು. ಹೀಗೆ ನಿರಂತರ ಪ್ರಾರ್ಥನೆಯಿಂದ ಅವರು ತಮ್ಮ ತಮ್ಮ ತನವನ್ನೇ ಅಳಿಸಿಕೊಂಡು ಬಿಟ್ಟರು. ಯಾವಾಗ ರಾಮಕೃಷ್ಣರು ತಮ್ಮ ಸ್ವಂತ ಇಚ್ಛಾಶಕ್ತಿಯನ್ನು ಸರ್ವಶಕ್ತಿ ಸ್ವರೂಪಿಣಿಯಾದ ಆ ಜಗನ್ಮಾತೆಯ ಇಚ್ಛೆಯೊಂದಿಗೆ ಲಯಗೊಳಿಸಿಬಿಟ್ಟರೋ ಆಗಿನಿಂದ ಅವರ ಪ್ರತಿಯೊಂದು ಕೃತಿಯೂ ಮೊದಲಿಗಿಂತ ಭಿನ್ನವಾಯಿತು. ಸಹಜವಾಗಿಯೇ ಅವರ ವರ್ತನೆ ಇತರ ಎಲ್ಲರಿಗಿಂತಲೂ ಬೇರೆಯೇ ರೀತಿಯದಾಯಿತು. ಇದನ್ನು ಕಂಡ ಸುತ್ತಮುತ್ತಲ ಜನ ತಲಾ ಒಂದೊಂದು ಬಗೆಯಾಗಿ ಮಾತನಾಡಿಕೊಂಡರು. ಮೊದಲು ಅದು ಪಿಸುದನಿಯ ಗುಸುಗುಸುವಾಗಿದ್ದುದು ಕಡೆಗೆ ನಿರ್ಭಯವಾಗಿ ಚರ್ಚಿಸಬಹುದಾದ ವಿಷಯವಾಯಿತು. ರಾಮಕೃಷ್ಣರಿಗೆ ಇದನ್ನು ಕೇಳಿ ಏನೂ ಅನ್ನಿಸಲೇ ಇಲ್ಲ. ಈ ಇಡೀ ಜಗತ್ತೇ ಅವರಿಗೆ ಮಕ್ಕಳ ಆಟದಂತೆ ತೋರುತ್ತಿರುವಾಗ ಏನನ್ನು ಕಂಡು ಅಳುವುದು, ಏನನ್ನು ಕಂಡು ನಗುವುದು? ಎಷ್ಟೇ ಕಣ್ಣರಳಿಸಿಕೊಂಡು ನೋಡಿದರೂ ಈ ಜಗತ್ತು ನಿಜವಾದದ್ದು ಎಂಬಂತೆ ಕಾಣಲೇ ಇಲ್ಲ.
ದಿನ ಕಳೆದಂತೆ ಅವರಿಗಾಗುತ್ತಿದ್ದ ಅನುಭವಗಳ ರೀತಿಯೂ ಬದಲಾಯಿತು. ಹಿಂದೆ ಕೆಲವೊಮ್ಮೆ ಪೂಜೆ ಧ್ಯಾನಗಳ ಸಂದರ್ಭದಲ್ಲಿ ಅವರಿಗೆ ಜಗನ್ಮಾತೆಯ ಯಾವುದಾದರೊಂದು ಅಂಶದ ದರ್ಶನವಾಗುತ್ತಿತ್ತು. ಉದಾಹರಣೆಗೆ ಉಜ್ವಲವಾದ ಸುಕೋಮಲವಾದ ಆಕೆಯ ಹಸ್ತಗಳು ಅಥವಾ ಪಾದಗಳು, ಇಲ್ಲವೇ ಮೃದು ಮಧುರ ಮಂದಹಾಸಪೂರಿತ ಅಲೌಕಿಕ ಸೌಂದರ್ಯದಿಂದ ಕೂಡಿದ ವಾತ್ಸಲ್ಯಪೂರ್ಣವಾದ ಆಕೆಯ ವದನಾರವಿಂದ. ಹೀಗೆ ಈಗಲಾದರೋ ಅವರು ಪೂಜೆಗೋ ಧ್ಯಾನಕ್ಕೋ ಕುಳಿತಾಗ ಮಾತ್ರವಲ್ಲದೆ ಯಾವಾಗೆಂದರೆ ಆವಾಗ ಜಗನ್ಮಾತೆ ತೇಜೋಮಯವಾದ ಪೂರ್ಣ ರೂಪದಲ್ಲಿ ಅವರಿಗೆ ದರ್ಶನವೀಯುತ್ತಾಳೆ, ಮುಗುಳ್ನಗುತ್ತಾಳೆ, ಮಾತನಾಡುತ್ತಾಳೆ. ಅಷ್ಟೇ ಅಲ್ಲ, ಆಕೆ ಅವರೊಂದಿಗೆ ಓಡಾಡುತ್ತಾಳೆ, ಬುದ್ಧಿ ಹೇಳುತ್ತಾಳೆ, ಹೀಗೆ ಮಾಡು ಹಾಗೆ ಮಾಡಬೇಡ ಎಂದು ಮಾರ್ಗದರ್ಶನ ಮಾಡುತ್ತಾಳೆ. ತಾವು ಜಗನ್ಮಾತೆಗೆ ನೈವೇದ್ಯ ನೀಡಿದಾಗ ಆಕೆ ಅದನ್ನು ಪರಿಗ್ರಹಿಸುವುದನ್ನು ರಾಮಕೃಷ್ಣರು ಕಣ್ಣಾರೆ ಕಾಣುತ್ತಿದ್ದರು. ಹಿಂದೆ ಆಕೆಯ ಮುಂದೆ ನೈವೇದ್ಯವನ್ನಿರಿಸಿದಾಗ ಆಕೆಯ ನಯನಗಳಿಂದ ಪ್ರಖರ ಜ್ಯೋತಿ ಕಿರಣವೊಂದು ಹೊರಟು ಬಂದು ನೈವೇದ್ಯವನ್ನು ಸ್ಪರ್ಶಿಸಿ ಬಳಿಕ ಆ ನಯನಗಳಿಗೇ ಹಿಂದಿರುಗಿ ಮಾಯವಾಗುತ್ತಿತ್ತು. ಆದರೆ ಈಗ ಅವರು ನೈವೇದ್ಯವನ್ನು ಮುಂದಿಡುವುದೇ ತಡ, ಅದನ್ನು ಅರ್ಪಣೆ ಮಾಡುವಷ್ಟರಲ್ಲೇ ಆಕೆ ಸಶರೀರಿಯಾಗಿ ಪ್ರತ್ಯಕ್ಷಳಾಗುತ್ತಾಳೆ. ಆಕೆಯ ತೇಜಸ್ಸಿನ ಪ್ರಕಾಶದಿಂದ ದೇವಾಲಯವೆಲ್ಲ ಝಗಮಗಿಸುತ್ತದೆ. ತನಗಿರಿಸಿದ ನೈವೇದ್ಯದ ಮುಂದೆ ಕುಳಿತು ಆಕೆ ಅದನ್ನು ನಗುನಗುತ್ತಾ ಆನಂದದಿಂದ ಭುಜಿಸುತ್ತಾಳೆ. ಒಂದು ದಿನ ರಾಮಕೃಷ್ಣರು ಕೈಯಲ್ಲಿ ದಾಸವಾಳದ ಹೂವನ್ನು ಬಿಲ್ವ ಪತ್ರೆಗಳನ್ನು ಹಿಡಿದು ಜಗದಂಬೆಗೆ ಅರ್ಘ್ಯ ನೀಡಲು ಸಿದ್ಧರಾಗಿದ್ದಾರೆ. ಆಕೆಯ ಮೇಲೆಯೇ ಧ್ಯಾನಿಸುತ್ತಾ ನಿಶ್ಚಲ ಮನಸ್ಕರಾಗಿ ಕುಳಿತಿದ್ದಾರೆ. ಆ ವೇಳೆಗೆ ಹೃದಯರಾಮ ಅಲ್ಲಿಗೆ ಬಂದು ನಿಂತ. ರಾಮಕೃಷ್ಣರು ಇದ್ದಕ್ಕಿದ್ದಂತೆ ಯಾರನ್ನೋ ಉದ್ದೇಶಿಸಿ ಕೂಗಿಕೊಂಡರು, ತಾಳು ತಾಳು, ಮೊದಲು ಮಂತ್ರ ಹೇಳಿಬಿಡುತ್ತೇನೆ, ಆಮೇಲೆ ತೆಗೆದುಕೊಳ್ಳುವೆಯಂತೆ. ಪೂಜೆ ಇನ್ನೂ ಮುಗಿದೇ ಇಲ್ಲ. ಅಷ್ಟರಲ್ಲೇ ಅವರು ನೈವೇದ್ಯವನ್ನು ಮುಗಿಸಿ ಪೂಜೆಯನ್ನು ಮುಂದುವರಿಸಿದರು. ಹೃದಯ ಎಲ್ಲವನ್ನೂ ನೋಡುತ್ತಲೇ ಇದ್ದಾನೆ. ಅವನಿಗೆ ದಿಗ್ಭ್ರಾಂತಿಯಾಗಿ ಬಿಟ್ಟಿದೆ. ಇದೇನಿದು? ಮಾವ ಯಾರೊಡನೆ ಮಾತನಾಡಿದ್ದು? ದೇವಿಯೊಡನೆಯೇ? ನನಗಾರೂ ಕಾಣಲೇ ಇಲ್ಲವಲ್ಲ. ಮಾವ ಹೀಗೇಕೆ ಮಾಡಿದ? ಪೂಜೆ ಮುಗಿಯುವ ಮೊದಲೇ ನೈವೇದ್ಯ ಮಾಡಿಬಿಟ್ಟನಲ್ಲ. ಬಾಬುಗಳಿಗೆ ಈ ವಿಷಯವೆಲ್ಲ ತಿಳಿದರೇನು ಗತಿ? ಧನ್ಯವಾದಗಳು. ಮುಂದುವರಿದ ಭಾಗ ಮುಂದಿನ ಸಂಚಿಕೆಯಲ್ಲಿ. ಓಂ ಶಾಂತಿ ಶಾಂತಿ ಶಾಂತಿ. ಹರಿ ಓಂ ತತ್ಸತ್. ಶ್ರೀರಾಮಕೃಷ್ಣಾರ್ಪಣಮಸ್ತು. ಸರ್ವೇ ಜನ ಸುಖಿನೋ ಭವಂತು. ಜೈ ಶ್ರೀಮಾತಾ.